ಮನೆಯಲ್ಲಿ ಯಾರಿಗಾದರೂ ಹುಷಾರಿಲ್ಲ ಅಂದರೆ ದೊಡ್ಡ ಸಮಸ್ಯೆ ಅಂದರೆ ತಿನ್ನೋದು. ಮಕ್ಕಳಿಗೆ ಅಂತೂ ಕೇಳೋದೇ ಬೇಡ, ತಿನ್ನೋದೇ ಇಲ್ಲ. ನೋಡಿ, ಈ ಥರ ಒಂದು ಗಂಜಿ ಮಾಡಿದರೆ ಉಂಟಲ್ಲ, ಈ ಜ್ವರ ಬಂದಾಗ, ವಾಂತಿ ಆದಾಗ, ಲೂಸ್ ಮೋಷನ್ ಎಲ್ಲ ಆಗುತ್ತೆ ನೋಡಿ, ಅಂಥ ಟೈಮಲ್ಲಿ ಸುಸ್ತಾಗಿರ್ತದೆ, ಊಟದ ತಟ್ಟೆ ಹತ್ತಿರ ತಂದರೆ ಸಾಕು ವಾಂತಿ ಬರ್ತದೆ. ಅಂಥ ಟೈಮಲ್ಲಿ ಈ ಥರ ಒಂದು ಗಂಜಿ ಮಾಡಿ ಕೊಟ್ಟರೆ ಉಂಟಲ್ಲ, ತಕ್ಷಣಕ್ಕೆ ನಮಗೆ ರಿಲೀಫು ಸಿಗ್ತದೆ. ಆಮೇಲೆ ಮತ್ತೆ ಸ್ವಲ್ಪ ಹೊತ್ತಿಗೆ ಹೊಟ್ಟೆ ಹಸಿವಾಗುತ್ತೆ, ವಾಂತಿ ಆಗ್ತಾ ಇದ್ದರೆ ವಾಂತಿನೂ ನಿಲ್ತದೆ, ಜ್ವರದ ತಾಪನೂ ಕಡಿಮೆ ಆಗ್ತದೆ. ಬನ್ನಿ ಇದು ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಊಟದ ಅಕ್ಕಿ ತಗೊಂಡಿದ್ದೀನಿ, ಸಣ್ಣ ಕಪ್ಪಲ್ಲಿ ಒಂದು ಮುಕ್ಕಾಲು ಕಪ್ಪು ತಗೊಂಡಿದ್ದೇನೆ. ಅದನ್ನು ಚಂದ ಹುರ್ಕೊಳ್ಬೇಕು, ಎಣ್ಣೆ ತುಪ್ಪ ಎಲ್ಲ ಎಂತ ಹಾಕುವಾಗಿಲ್ಲ, ಹಾಗೆ ಹುರ್ಕೋಬೇಕು, ಕೆಂಪಗೆ ಹುರ್ಕೋಬೇಕು, ಸೀದು ಹೋಗಬಾರ್ದು. ಇದನ್ನು ಹುರಿದ ನಂತರ ನಾವು ಪುಡಿ ಮಾಡ್ಕೋಬೇಕು. ಯಾವತ್ತಾದರೂ ನೋಡಿ, ನಮಗೆ ಹುಷಾರಿಲ್ಲದಿದ್ದಾಗ ಊಟ ಸೇರೋದೇ ಇಲ್ಲ ನೋಡಿ, ಹೆವಿ ಫುಡ್ ಬೇಕಾಗಿರಲ್ಲ. ಅಂಥ ಟೈಮಲ್ಲಿ ಇಂಥದನ್ನು ಒಂದ್ಸಲ ನೀವು ಮಾಡಿ ಟ್ರೈ ಮಾಡಿ, ಎಷ್ಟು ಒಳ್ಳೆ ರಿಸಲ್ಟ್ ಬರ್ತದೆ ಅಂತ ನೋಡಿ. ನೋಡಿ, ಈಗ ಇದು ಹುರಿದು ಆಗಿದೆ. ಇಷ್ಟು ಹುರಿಬೇಕು, ಗಮ್ಮಂತ ಅಂತ ಇರ್ತದೆ. ಇದನ್ನು ನೈಸಾಗಿ ಪುಡಿ ಮಾಡ್ಕೋಬೇಕು. ಒಂದು ಕಪ್ಪಿಗೆ ಎಂಟು ಕಪ್ಪು ನೀರು ಕುದಿಯೋದಕ್ಕೆ ಇಡಬೇಕು. ಅದು ಕುದಿಯುವಾಗ ಈ ನಾನು <clears throat> ಪುಡಿ ಮಾಡ್ಕೊಂಡಿರ್ತೀನಲ್ವ, ಅದನ್ನು ಹಾಕ್ತೀನಿ. ಅದರ ಜೊತೆಗೆ ಇನ್ನು ಕೆಲವೊಂದು ಐಟಮ್ನ ಹಾಕಬೇಕು. ನೋಡಿ, ಈಗ ಇಷ್ಟು ನೈಸಾಗಿದೆ. ಅದು ಹುರಿದಿರೋ ಅಕ್ಕಿ ಅಂದರೆ ತುಂಬ ಪುಡಿ ಪುಡಿ ನೈಸಾಗಿ ಪೌಡ್ರು ಥರ ಡಸ್ಟ್ ಥರ ಆಗೋದಿಲ್ಲ, ಸ್ವಲ್ಪ ರವೆ ರವೆ ಇರ್ತದೆ, ಪರವಾಗಿಲ್ಲ. ಇದು ನಿಮಗೆ ಇಷ್ಟ ಇಲ್ಲ ಈ ಥರ ಅಂತಂದರೆ ಆ ಹುರಿದಿರೋ ಅಕ್ಕಿನೇ ಕುಕ್ಕರಲ್ಲಿ ಹಾಕಿ ಒಂದು ನಾಲ್ಕೈದು ವಿಸಿಲು ಬರ್ಸಿನೂ ಹಾಗೂ ತಿನ್ಬೋದು, ಅದೂ ಚೆನ್ನಾಗಿರ್ತದೆ. ಇದು ಬೇಗನೆ ಆಗ್ತದೆ ನಿಮಗೆ, ಹಾಗಾಗಿ ಈ ಥರ ಮಾಡ್ತಾ ಇದ್ದೇನೆ. ನೋಡಿ, ಈ ಥರ ಚೆನ್ನಾಗಿ ಹಾಕಿ ಕದಡಿದ ನಂತರ ಅದು ಚೆನ್ನಾಗಿ ಬೇಯ್ತದೆ. ಬೇಯ್ತಾ ಇರುವಾಗ ನಾನು ಅದಕ್ಕೆ ಒಂದು ಮೂರು ನಾಲ್ಕು ಎಸಳು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಶುಂಠಿ, ಕೊತ್ತಂಬರಿ ಸೊಪ್ಪು, ಹಾಗೆ ಜೀರಿಗೆ ಮತ್ತು ಪೆಪ್ಪರ್ ಇವಿಷ್ಟನ್ನು ಹಾಕೋಬೇಕು. ಇದೆಲ್ಲ ಏನು ಗೊತ್ತಾ, ಕೆಲವರಿಗೆ ಅದು ಬಾಯಿಗೆ ಸಿಕ್ಕಿದಾಗ ಅದು ಇಷ್ಟ ಆಗೋದಿಲ್ಲ. ಅಂಥ ಟೈಮಲ್ಲಿ ನಿಮಗೆ ಮಕ್ಕಳಿಗೆ ಎಲ್ಲ ಅಂತಂದರೆ ನೀವೊಂದು ಶುದ್ಧವಾಗಿರುವಂತಹ ಬಿಳಿ ಬಟ್ಟೆಯಲ್ಲಿ ಅದನ್ನು ಕಟ್ಟಿ ಬೇಯುತ್ತಿರುವ ಗಂಜಿ ಒಳಗಡೆ ಹಾಕಿ ಆಮೇಲೆ ಅದನ್ನು ತಕ್ಕೊಂಬಿಡ್ಬೋದು. ಯಾಕೆ ಈ ಥರ ಅಂತಿದ್ದೀನಿ ಅಂತಂದರೆ, ನಮಗೆ ವಾಂತಿ ಬರೋ ಟೈಮಲ್ಲಿ ಈ ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪೆಲ್ಲ ಬಾಯಿಗೆ ಸಿಕ್ಕಿದರೆ ಅದೂ ಆಗೋದಿಲ್ಲ, ಅಷ್ಟು ಹಿಂಸೆ ಆಗ್ತಾ ಇರ್ತದೆ ನೋಡಿ. ಅದಕ್ಕೆ ಇಲ್ಲ ಬೆಳ್ಳುಳ್ಳಿ ಕೆಲವರಿಗೆ ಇಷ್ಟ ಇಲ್ಲ ಅಂತಂದರೆ ಅದನ್ನು ಸ್ಕಿಪ್ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ನೋಡಿ, ನಾನು ಈ ಥರ ಡೈರೆಕ್ಟಾಗಿಯೇ ಹಾಕಿದ್ದೀನಿ. ಇದು ಚೆನ್ನಾಗಿ ಬೆಂದ ನಂತರ ಈಗ ಗಂಜಿ ರೆಡಿ ಆಗುತ್ತೆ. ಸೊ ಇದನ್ನು ನೀವು ನೋಡಿ, ಹುಷಾರಿಲ್ಲ ಮಕ್ಕಳು ಊಟನೇ ಮಾಡೋದಿಲ್ಲ ನೋಡಿ, ವಾಂತಿಯಾಗಿ ಸುಸ್ತಾಗಿದ್ದಾಗ ಒಂದು ಎರಡೆರಡೇ ಚಮಚ ಕುಡಿಸ್ತಾ ಬನ್ನಿ, ಏಕದಮ್ ಒಂದೇ ಸಲ ಕುಡ್ಸೋಕೆ ಹೋಗಬೇಡಿ, ವಾಂತಿ ಆಗುತ್ತೆ. ಸಿಹಿ ಬೇಕು ಅಂತಂದರೆ ಸ್ವಲ್ಪ ಬೆಲ್ಲ ಅಥವಾ ಕಳ್ಳು ಸಕ್ಕರೆನ ಹಾಕೋಬೋದು, ಆದರೆ ಎಣ್ಣೆ ತುಪ್ಪ ಏನು ಯೂಸ್ ಮಾಡಬೇಡಿ. ಇದು ನಾವು ಏನಕ್ಕೆ ಅಂತಂದರೆ ಬೇಗ ನಮಗೆ ಡೈಜೆಷನ್ ಆಗಬೇಕು ಅನ್ನೋ ಕಾರಣಕ್ಕೆ ನಾವು ಇಷ್ಟು ಪೆಪ್ಪರು ಮತ್ತು ಬೆಳ್ಳುಳ್ಳಿ ಎಲ್ಲ ಹಾಕ್ತಾ ಇರೋದು. ನಂತರ ನೋಡಿ, ಈ ಇದನ್ನು ಸ್ವಲ್ಪ ತೆಳ್ಳಗೆ ಮಾಡಿಕೊಂಡು ಸ್ವಲ್ಪ ಇದಕ್ಕೆ ನಿಂಬೆ ರಸ ಹಾಕ್ಕೊಂಡು ಕುಡಿತಾ ಬಂದರೆ ಏನು ಈ ಜ್ವರದ ತಾಪ ಇದೆಯಲ್ಲ ತುಂಬ ಬೇಗ ಕಡಿಮೆ ಆಗುತ್ತೆ. ಸೊ ಗಂಜಿ ರೆಡಿಯಾಗಿದೆ, ತುಂಬ ಈಸಿಯಾಗಿ ಮಾಡ್ಕೋಬೋದು. ನಮಗೆ ಒಂದೊಂದು ಸಲ ಈ ಮಕ್ಕಳಿಗೆಲ್ಲ ಊಟ ತಿನ್ನಲ್ಲ, ಜ್ವರ ವಾಂತಿ ಅಂತಂದ್ರೆ ಕೈಕಾಲೇ ಬಿದ್ದೋಗುತ್ತೆ, ಏನಪ್ಪ ಮಾಡೋದು, ಏನು ಕೊಡೋದು, ಏನು ಕೊಟ್ಟರು ನಿಲ್ತಾ ಇಲ್ವಲ್ಲ ಅಂತ ಅಂದ್ಕೊಂಡು. ಈ ಗಂಜಿಗೆ ನಾನು ಹಾಕಿರುವಂತಹ ಶುಂಠಿ, ಬೆಳ್ಳುಳ್ಳಿ, ಜೀರಿಗೆನೆಲ್ಲ ಹಾಗೆ ಹಾಕೋ ಬದಲು ರುಬ್ಬಿ ಹಾಕೋಣ ಅಂತ ಎಲ್ಲಾದರೂ ಹಾಕೋಕ್ಕೂ ಹೋಗಬೇಡಿ. ರುಬ್ಬಿದರೆ ಅದೊಂದು ಸ್ವಲ್ಪ ಮಸಾಲೆ ಮಸಾಲೆ ಥರ ಕುಡಿಯೋದಕ್ಕೂ ಆಗೋದಿಲ್ಲ, ಮತ್ತು ಹುಷಾರಿಲ್ದಿರೋ ಟೈಮಲ್ಲಿ ಅಂತೂ ಅದನ್ನು ನಮಗೆ ಆಗೋದೇ ಇಲ್ಲ. ಅದು ಆದಷ್ಟು ಅದರ ರಸ ಬಿಡಬೇಕು ಅನ್ನೋ ಕಾರಣಕ್ಕೆ ನಾನು ಬಟ್ಟೆಯಲ್ಲಿ ಬೇಕಾದರೆ ಕಟ್ಟಿ ಬೇಯುವಾಗ ಹಾಕಿ ಅಂತ ಅಂದಿರೋದು. ಸೊ ಮಕ್ಕಳು, ದೊಡ್ಡವರು ಎಲ್ರಿಗೂ ಆರೋಗ್ಯ ಕೆಟ್ಟಾಗ ನಾವು ಉಪಯೋಗಿಸುವಂಥ ಒಂದು ಅಮೃತ ಥರ ಗಂಜಿ ನಿಮಗೆ ಇಷ್ಟ ಆಯಿತು ಅಂತಂದರೆ ಇದಕ್ಕೊಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನು. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಕ ಗಂಜಿ ನಾನು ರಿಸಲ್ಟ್ ಪಡ್ಕೊಂಡು ನಾನು ನಿಮಗೆ ಇದರದ್ದು ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ವಿಡಿಯೋ ವೀಕ್ಷಿಸಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. Thank you. Next ಇನ್ನೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ತೆ.